ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ಎಸ್ ಹೊಸಕೋಟೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಬ್ಯಾಗ್ ವಿತರಣೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಅಂಗವಾಗಿ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ಬ್ಯಾಗ್ ವಿತರಣೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ತಗಡೂರು ಬ್ಲಾಕ್ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸುಮಾರು ಹದಿನೈದು ಸಾವಿರ ಬ್ಯಾಗ್ಗಳನ್ನು ಬಳಗದ ವತಿಯಿಂದ ಉಚಿತವಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಈ ಕುರಿತಂತೆ ಮಾತನಾಡಿದರು. ಬೊಕ್ಕಹಳ್ಳಿ ಸೋಮಸುಂದರ್, ಸುತ್ತೂರು ಸೋಮಣ್ಣ, ಮಹದೇವ್, ಹೊಸಕೋಟೆ ಕುಮಾರ್, ಮಹೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಿಸಿ ಪುರುಷೋತ್ತಮ್, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಉಸ್ತುವಾರಿ ಕುಮಾರ ಗುರುಪಾದಸ್ವಾಮಿ, ಸಿಂಡಿಕೇಟ್ ಸದಸ್ಯರಾದ ಅಶೋಕ್, ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ವೆಂಕಟರಾಮ, ಪರಮಗಿರೀಶ್, ಚಿನ್ನಸ್ವಾಮಿ, ಪುಟ್ಟಸ್ವಾಮಿ, ಕುಮಾರ, ಸಿದ್ದಶೆಟ್ಟಿ, ಮುಖ್ಯ ಶಿಕ್ಷಕರು ಶ್ರೀನಿವಾಸು, ಶಾಲೆಯ ಎಲ್ಲ ಶಿಕ್ಷಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇನ್ನೊಂದ್ಸರಿ ಹೇಳಿ. ಪುಟಿ ಸ್ವಲ್ಪ ಪುಟ್ಟ ಮಧ್ಯೆ ಹೋಯ್ತೀನಿ.
ನನ್ನ ಹೆಸರು ಶ್ವೇತಾಸಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುತ್ತೂರು. ಹೋಬಳಿ ಮಟ್ಟದಲ್ಲಿ ನಾನು ಪ್ರ ಉದ್ದ ಜಿಗಿ ಉದ್ದ ಜಿಗಿತದಲ್ಲಿ ನಾನು ಪ್ರಥಮ ಸ್ಥಾನ, ಎತ್ತರ ಜಿಗಿತದಲ್ಲಿ ದ್ವಿತೀಯ ಸ್ಥಾನ, ಫೋರ್ ಇಂಟು ಹಂಡ್ರೆಡ್ ಅದರಲ್ಲಿ ಪ್ರಥಮ ಸ್ಥಾನ.
ನನ್ನ ಹೆಸರು ಸಿಂಚನ. ನಾನು ಎಂಟನೇ ತರಗತಿ, U G H P S Suttur. ಆ, ವಿ- ಸುತ್ತೂರು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ನಾನು ಪ್ರಥಮ ಸ್ಥಾನ, ಫೋರ್ ಇಂಟು ಹಂಡ್ರೆಡ್ ರಿಲೇ.
ನನ್ನ ಹೆಸರು Amrutha, U G H P S Suttur. ಹೋಬಳಿ ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಪ್ರಥಮ ಸ್ಥಾನ ಲಾಂಗ್ ಜಂಪ್, ದ್ವಿತೀಯ ಪ್ರಥಮ ಸ್ಥಾನ ಟೂ ಹಂಡ್ರೆಡ್, ಪ್ರಥಮ ಸ್ಥಾನ ರಿಲೇ.
ನನ್ನ ಹೆಸರು ಶುಭಶ್ರೀ. ನ- ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. U G H P S Suttur. Bilgeri ಹೋಬಳಿ ಮಟ್ಟದ ಸ್ಪ- ಸ್ಪರ್ಧೆಯಲ್ಲಿ ನಾನು ಕ್ರೀಡಾಕೂಟದಲ್ಲಿ ಭಾಗವಹಿಸಿ six hundred, four hundred, four into hundred ರಿಲೇಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ.
ಎಲ್ಲ ಪ್ರಥಮ ಸ್ಥಾನ ಗಳಿಸಿದ್ರಿ.
ಎಲ್ಲ ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ.
ಶಾಲೆಗೆ ಉಚಿತವಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಬ್ಯಾಗನ್ನು ವಿತರಣೆ ಮಾಡಿದಂತಹ ಯತೀಂದ್ರ ಸಿದ್ದರಾಮಯ್ಯರವರ ಅಭಿಮಾನಿ ಬಳಗದವರಿಗೆ ನಮ್ಮ ಶಾಲೆಯ ಶಾಲೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಿನ್ನ ಹೆಸರೇನು?
ನನ್ನ ಹೆಸರು ಸೇವಂತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನೀನು?
ನನ್ನ ಹೆಸರು ವರ್ಷಿಣಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. Thank you.
ಇದು ನಮಗಂತೂ ಖುಷಿ ಆಗುತ್ತೆ ಈ ಇಂಥ ಕಾರ್ಯಕ್ರಮಗಳು ಮಾಡೋಕ್ಕೆ. ಬೇರೆ ಕಾರ್ಯಕ್ರಮಗಳಿಗಿಂತ ಇದೊಂಥರ ಏನೋ ನಮ್ಮ ಮನಸ್ಸಿಗೆ ಸಮಾಧಾನ. ಬಟ್ ಈ ಬ್ಯಾಗ್ಗಳು ಯಾರು ಕೊಡ್ತಾರೋ, ಅದು ಎಲ್ಲಿ ತಗೊಂಡು ಕುಮಾರ್, ನನಗೆ ಅದು ಗೊತ್ತಿಲ್ಲ ಸರಿಯಾಗಿ. ಒಟ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಮಾಡಲಿ. ಅಂತಿಮಕ್ಕೆ ನಾವು ಸಹಕಾರ ಇದ್ದೇ ಇರುತ್ತೆ. ನಾನು ಹೇಳ್ಬೇಕಾದ್ದು, ನಾ ಹೇಳ್ದಾಗ ಕೇಳ್ತಾ ಇದೀಯಾ?
ಕೇಳ್ತಾಯ್ತಪ್ಪ.
ಕೇಳ್ತಿದ್ದ?
ಜೋರಾಗ.
ಮುಖ್ಯವಾಗಿ ನಾವು ಓದ್ತಿದ್ದಾಗ ನಾವು ಬ್ಯಾಗ್ ಇರಲಿಲ್ಲ.
ಅವರೆಲ್ಲ ರಿಪೇರಿ ಮಾಡ್ತಾರಲ್ಲ, ಬಂಡ್ಲು ಮಾಡ್ಬೇಕು.
ಒಂದೇನೋ ಆ ಕಡೆ ಒಂದು ಫೈಲು, ಈ ಕಡೆ ಒಂದು ಒಂದು ಏನೋ ಕೊಡ್ತೀನಿ, ಮಧ್ಯೆ ದಾರ ಇರ್ತಿತ್ತು ಅದು. ಅದ ಹೆಸರು ಮರ್ತ್ಬಿಟ್ಟಿದ್ದೀನಿ ನಾನು.
ಹೇಳಿ ಕಳಿಸಿ.
ಬಟ್ಟೆ ಬ್ಯಾಗು. ಬಟ್ಟೆ ಬಟ್ಟೆ ಬ್ಯಾಗು ಇತ್ತು, ಇಲ್ಲಾಂದ್ರೆ ಫೈಲ್ ಕಡೆ ಇರ್ತಿತ್ತಲ್ಲ, ಮಧ್ಯೆ ದಾರ ಹಾಕತ್ತಿದ್ದೆ ಹಾಕತ್ತಿದ್ವಲ್ಲ, ಆ ಥರ ಇತ್ತು ಅವಾಗ. ನಮಗೆ ಈ ಥರ ಅನುಕೂಲಗಳು ಇರಲಿಲ್ಲ ಅವಾಗ. ನಿಮ್ಗೆ ಭಾಳ ಅನುಕೂಲಗಳಿದ್ದಾವೆ ಮಕ್ಕಳಿಗೆ, ಓದ್ ಓದೋವಂಥ ಮಕ್ಕಳಿಗೆ. ನಿಮ್ಮ ತಂದೆ ತಾಯಿಗಳನ್ನು ಕೂಡ ನಿಮ್ಮನ್ನು ಮಕ್ಕಳು ಓದಲಿ, ನನ್ನ ಮಕ್ಕಳು ದೊಡ್ಡ ವಿದ್ಯಾವಂತರಾಗಲಿ, ಅವರು ಸ್ವತಃ ಅವ್ರ ಕಾಲ ಮೇಲೆ ನಿಂತ್ಕೊಂಡು ಅವ್ರ ಅವ್ರ ಜೀವನ ನಿರೂಪ ರೂಪಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ ನಿಮ್ಮ ತಂದೆ ತಾಯಿಗಳು ಇಲ್ಲಿ ಕಳಿಸ್ತಾ ಇದ್ದಾರೆ. ಅದನ್ನು ನೀವು ಅರ್ಥ ಮಾಡ್ಕೊಂಡು, ಜೊತೆಯಲ್ಲಿ ಶಿಕ್ಷಕರು ಶಿಕ್ಷಕರು ಏನು ಪಾಠ ಮಾಡ್ತಾರಲ್ಲಿ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಆಟ ಟೈಮ್ ಆಟ, ಪಾಠ ಟೈಮ್ ಪಾಠ. ನೀವು ಈ ಅವ್ರು ಮಾಡೋವಂಥ ಪಾಠದಲ್ಲಿ ನೀವು ಅರ್ಥ ಮಾಡ್ಕೊಂಡು ನೀವು ಮುಂದಕ್ಕೆ ಓದ್ಕೊಂಡು ಹೋದ್ರೆ ನೀವು ಈ ಒಂದು ಹೊಸಕೋಟೆ ಒಂದು ಈ ಒಂದು ಪ್ರೈಮರಿ ಶಾಲೆ ಏನಿದೆ, ನೀವು ಜಿಲ್ಲಾ ಮಟ್ಟದಲ್ಲಿ ಹೆಸರು ಮಾಡ್ಬೋದು. ನೀವುಗಳು ಬುದ್ಧಿವಂತರಾಗಿ ಟೀಚರ್ಸ್ಗಳು ಶ್ರಮ ವಹಿಸಿ ಅವ್ರ ಪಾಠ ನೀವು ಭಾಳ ಬ ಆಸಕ್ತಿ ನೀವು ಕೇಳಿದಂಥ ಕೇಳಿದ್ದೆ ಆದರೆ ನೀವು ಜಿಲ್ಲಾ ಮಟ್ಟದಲ್ಲಿ ನೀವು ಫಸ್ಟ್ ಫಸ್ಟ್ ಕ್ಲಾಸ್ ಬರ್ಬೋದು, ಹೊಸಕೋಟೆ ಹೆಸರು ತರ್ಬೋದು, ಹೊಸಕೋಟೆ ಅನ್ನೋ ಒಂದು ಶಾಲೆಗೆ ನೀವು ಹೆಸರು ತರ್ಬೋದು. ನೀವು ಕಷ್ಟಪಡಬೇಕು ಫಸ್ಟು. ನಿಮಗೆಲ್ಲ ಒಳ್ಳೇದಾಗಲಿ. ಮುಂದೆ ನೀವೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಂಥವ್ರು ನಮಗೇನು ಗೊತ್ತಿಲ್ಲ, ಯಾರ್ಯಾರು ಏನೇನು ಏನೇನಾಗ್ತದೆ ನಮಗೆ ಗೊತ್ತಿಲ್ಲ, ಆಯಿತಾ? ನಿಮಗೆಲ್ಲ ಒಳ್ಳೆ ಹೆಚ್ಚಿಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ನೀವು ಚೆನ್ನಾಗಿ ಓದಿ ಅಷ್ಟೇ, ಚೆನ್ನಾಗಿ ಓದಿ ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಶಿಕ್ಷಕರಿಗೆ ಇನ್ನೊಂದು ಸ್ವಲ್ಪ ಪ್ರಶ್ನೆ ಮಾಡಿ, ಅವ್ರು ಉತ್ತರ ಹೇಳೋಕ್ಕೆ ಇರೋದವರು ಪ್ರಶ್ನೆ ಮಾಡಿ ತಿಳ್ಕೊಳ್ಳಿ, ಆಯಿತಾ?
ಲೇಟ್ ಆಯ್ತದೆ ಬಿಡಿ.
ನಿಮ್ಗೆ ಗೊತ್ತಾ ಇಲ್ಲ ಬಟ್ ನೀವು ಸುಮ್ಮನೆ ಇದು ಇದ್ರಕೊಂಡು ಕೂತ್ಕೊಳ್ಳೋದಲ್ಲ. ನೀವು ಪ್ರಶ್ನೆ ಉತ್ತರಗಳು ಅಥವಾ ಪಾಠ ಪ್ರವಚನ ಅದು ಅರ್ಥ ಆಗಲಿಲ್ಲ ಅಂತಂದರೆ ನೀವು ಮಾಸ್ಟರ್ಗಳಿಗೆ ಮತ್ತೆ ಕೇಳಿ ತಿಳ್ಕೋಬೇಕು. ಇನ್ನು ನಾನು ಮುಖ್ಯವಾಗಿ ಇನ್ನೊಂದು ಹೇಳಬೇಕು ಅಂತ ಇಷ್ಟಪಡ್ತೀನಿ. ಮೊದಲು ನಾವು ಓದ್ತಿದ್ದಾಗ ತಂದೆ ತಾಯಿ ದೇವರು ಅನ್ನೋ ಒಂದು ಪ ಅರ್ಥಗಳು ಈಗ ನಾನು ನೋಡ್ತಾ ಇಲ್ಲ ಅದನ್ನೀಗ. ಈಗ ಯುವ ಜನಾಂಗ ಏನಾಗಿದೆ, ತಂದೆ ತಾಯಿಗಳು ನೋಡ್ಕೊತಾರೆ ಬಿಡ್ತಾರೆ. ಇವತ್ತು ವೃದ್ಧಾಶ್ರಮ ಸೇರ್ಸೋಂಥ ಆ ಪಾಠದಲ್ಲಿ ಇದೆಯೋ ಇಲ್ಲವೋ ಅದು ಬೇರೆ ಪ್ರಶ್ನೆ. ಆದರೆ ನೀವು ಶಿಕ್ಷಕರು ಮಕ್ಕಳಿಗೆ ತಂದೆ ತಾಯಿ ಗುರು ಗುರುಗಳು ಇವ್ರಿಗೆಲ್ಲ ದೇವ್ರ ಸಮಾನ ಅನ್ನೋ ಒಂದು ಪಾಠಗಳನ್ನ ನೀವು ಅವ್ರಿಗೆ ಮಾಡೋದು ಭಾಳ ಒಳ್ಳೆ ಮುಂದಿನ ಜನ್ರೇಷನ್ಗೆ. ನಾವು ದೊಡ್ಡವ್ರ ಮನಸ್ಸು ಅದು ಹೇಳಿದ್ವಿ, ನಾವು ಪಾಠದಲ್ಲೇ ಬರಬೇಕು ಇದು. ಹಂಗಾರೆ ನಮ್ಮ ಮಕ್ಕಳಿಗೆ ಹಿರೀಕರು ನಮ್ಗೆ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ, ತಂದೆ ತಾಯಿ ಎಷ್ಟು ಕಷ್ಟ ಬೀಳ್ತಾರೆ, ಅದು ಅರ್ಥ ಆಗಿ ಅವರ ವೃದ್ಧಾಪ್ಯದಲ್ಲಿ ಅವ್ರನ್ನ ನೋಡ್ಕೊಳ್ಳೋ ಒಂದು ಅವಕಾಶ ಇರುತ್ತೆ. ಇಲ್ಲ ಅಂತಂದರೆ ಆಯ್ತಾ,
ಇದ್ಯಾಕೆ ಮುಂದಿಲ್ಲ.
ಅದು ನನ್ನ ಒಂದು ಇದೊಂದು ಅನುಭವ. ಯಾಕೆ ನಾವು ನೋಡ್ತಿರ್ತೇವಲ್ಲ, ಇದೊಂದು ಅನುಭವ. ತಂದೆ ತಾಯಿಗಳು ಭಾಳ ಅಕ್ಕರೆ, ಗಂಡು ಮಗಲಿ ಹೆಣ್ಣು ಮಗಲಿ ಭಾಳ ಪ್ರೀತಿಯಾಗಿ ನೋಡ್ಕೋತಾರೆ. ಹಾಸ್ಪಿಟ್ಲಿಂದ ಹಿಡಿದು ಡಾಕ್ಟರ್ ಹತ್ರ ಕರ್ಕೊಂಡು ಹಿಡಿದು ಶಾಲೆಗೆ ಸೇರ್ಸೋದ್ರಿಂದ ಹಿಡಿದು ನನ್ನ ಮಕ್ಳು ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಎಷ್ಟೋ ಜನ ಸಾಲ ಮಾಡಿ ಓದಿಸ್ತಾರೆ, ಹಸು ಕರ ಮಾರ್ಬಿಟ್ಟು ಓದಿಸ್ತಾರೆ.
ಫೋನಲ್ಲಿ ಯಾವ ಥರ ಮ್ಯಾಲ
ಪಾಪ ಅವ್ರಿಗೆ ಅಷ್ಟು ಪ್ರೀತಿ ಇರುತ್ತೆ.
ಓಕೆ, ಎರಡು ಗಂಟೆಗೆ ಬರ್ತೀವಿ ಅಲ್ಲಿಗೆ.
ಆದರೆ ಅವ್ರ ಪ್ರಾಯಕ್ಕೆ ಬಂದಮೇಲೆ ಬಿಟ್ಟೇ ಬಿಡೋದು ತಂದೆ ತಾಯಿಗಳನ್ನೀಗ.
ಎರಡು ಗಂಟೆ ನಾ ಮುಗೀತು.
ಇದು ಒಳ್ಳೇದಲ್ಲ. ಅದರಿಂದ ನಿಮಗೆಲ್ಲ ಒಳ್ಳೇದಾಗಲಿ, ನೀವು ಬುದ್ಧಿವಂತರಾಗಲಿ, ನಿಮಗೆ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಅಂತ ನಾನು ಕೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ವಾಟ್ಸಪ್ ಹಾಕ್ತೀನಿ.
ಜೈ ಹಿಂದ್. ನಮಸ್ಕಾರ. ಮುಖ್ಯವಾಗಿ ಮಕ್ಕಳಿಗೆ ನಾನು ಕ್ಷಮೆ ಕೇಳಿದ್ರೆ ಲೇಟ್ ಆಯಿತು, ತಪ್ಪು ತಿಳ್ಕೊಬೇಡಿ. ಈ ಒಂದು ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ ಇದೊಂದು ಒಳ್ಳೆ ಕೆಲಸ ಶುರು ಮಾಡಿದ್ದಾರೆ. ಇದೊಂದು ಗ್ರಾಮದ ಅಭಿವೃದ್ಧಿಗಳು ಅವ್ರ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಏನು ಮಾಡ್ತಾರೋ ಅದು ಬೇರೆ ಪ್ರಶ್ನೆ. ಬಟ್ ಇದು ರಾಜಕಾರಣ ಇಲ್ಲ, ಇದರಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡೋ ಅಂತ ಒಂದು ಕಾರ್ಯಕ್ರಮ.
ಈ ಒಂದು ಸಭೆಯಲ್ಲಿ ಇರ್ತಕ್ಕಂಥ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪ್ರತಿಯೊಂದು ಕುಮಾರ್ ಅವರು, ಸೋಮಣ್ಣ, ನಮ್ಮ ಪುರುಷೋತ್ತಮ್, ನಮ್ಮ ಮಾದೇವ ಶೆಟ್ಟರು, ಪುಟ್ಟಸ್ವಾಮಿ, ಗಿರೀಶ, ಚಿನ್ನಸ್ವಾಮಿ, ನಮ್ಮ ಶ್ರೀನಿವಾಸ, ನಾವು ಕೊಡ್ಸೋಕೆ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಿ ಒಂದು ಕೊಠಡಿ ಆದ್ರೆ ವ್ಯ- ಸ್ವಲ್ಪ ವ್ಯತ್ಯಾಸ ಆಗೋಯ್ತದೆ ಸರ್. ಕಟ್ಟಿದ್ರೆ ಒಂದ್ರ ಮೇಲೆ ಒಂದು ಕಟ್ಟಬೇಕು ಸರ್. ಅಲ್ಲಿ ಒಂದು ಕಟ್ಟಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಯಾಂಕ್ಷನ್ ಆಗ್ತು ಅಂದ್ರೆ ಅದು ಯಾವುದೇ ಇಂಜಿನಿಯರ್ ಕಟ್ಟಲ್ಲ, ಅದಕ್ಕೆ ಮಾನ್ಯತೆ ಕೊಡಲ್ಲ.
ಇದು ಜಾಗ ಪ್ರಾಬ್ಲಮ್.
ಅದಕ್ಕೆ ನೀವು ಎರಡು ಎರಡಾದ್ರೂ ಕನಿಷ್ಠವಾಗಿ ಮಾಡಿದ್ರೆ ಒಂದ್ರ ಮೇಲೆ ಒಂದೇ ಸತಿ ಬಿಲ್ಡಿಂಗ್ ಆಗ್ಬಿಟ್ರೆ ಎಷ್ಟೋ ನಮಗೆ ಬಗೆಹರುತ್ತೆ ಸರ್. ಅದು ಜಾಗದ ಕೊರತೆ ಇದೆ.
ಜಾಗ
ಜಾಗದ ಕೊರತೆ ಅದಾನೆ.
ಇಲ್ಲೊಂದು ಪಿಲ್ಲರ್ಗಳೇ
ದೇವಸ್ಥಾನ ಮಾಡ್ಬೇಕಾದ್ರೆ ನೀವು ರೋಡಲ್ಲಿ ರೋಡಲ್ಲಿ
ಅಲ್ಲಿ ರೋಡಲ್ಲಿ ಇದೆಯಲ್ಲ, ಒಂದು ಡಮಾಲಿಸ್ ಮಾಡ್ಬಿಟ್ಟು ಅದ್ರ ಮೇಲೆ ಒಂದು ಕಟ್ಟಬೇಕು ಸರ್ ಅದು.
ಈಗ ಒಂದು ಉದ್ಘಾಟನೆ ಆಯ್ತು ಒಂದು ಹೋದ ವರ್ಷ.
ಹ್ಞೂ, ಆಯ್ತು. ಇನ್ನು ಮೂರು ಬಿಲ್ಡಿಂಗ್ ಅವಶ್ಯಕತೆ ತುರ್ತಾಗಿದೆ ಅದ್ರ.
ಆಯ್ತು, ಸಿ ಎಂ ಅವರು.